ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನಾವು ನಿಮಗೆ ತೋರಿಸುತ್ತಿರೋ ಸ್ಟೋರಿ ಅಂತಿಂತ ಸ್ಟೋರಿ ಅಲ್ಲ. ಇದು ಅಮಾಯಕ ಜನರ ಶ್ರಮವನ್ನ, ಅವರು ಕಷ್ಟಪಟ್ಟು ದುಡಿದ ಹಣವನ್ನ ಕೊಳ್ಳೆ ಹೊಡೆಯೋಕೆ ಎಂತೆಂಥ ಖತರ್ನಾಕ್ ಬಿಸ್ನೆಸ್ಗಳು ಹುಟ್ಟಿಕೊಳ್ಳುತ್ತೆ. ಅಂತಂತಹ ಬಿಸ್ನೆಸ್ಗಳಿಂದ ಕೋಟಿ ಕೋಟಿಗಟ್ಟಲೆ ಹಣವನ್ನ ಹೇಗೆಲ್ಲ ದೋಚ್ತಾರೆ ಎನ್ನುವ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇವತ್ತು ನಾವು ನಿಮಗೆ ತೋರಿಸ್ತೀವಿ. ಅಷ್ಟೇ ಅಲ್ಲ, ರಾಜಕಾರಣಿಗಳ ಜೊತೆ, ಮಂತ್ರಿಗಳ ಜೊತೆ ತೆಗೆಸಿಕೊಳ್ಳುವ ಫೋಟೋಗಳನ್ನೇ ಇಟ್ಕೊಂಡು ಜನರನ್ನ ಹೇಗೆಲ್ಲ ಮಂಗ ಮಾಡಿ ಕೋಟಿ ಕೋಟಿಗಟ್ಟಲೆ ಲೂಟಿ ಮಾಡ್ತಾರೆ ಎನ್ನುವ ಸಂಗತಿಯನ್ನು ಕೂಡ ನಿಮಗೆ ವಿವರವಾಗಿ ಹೇಳ್ತೀವಿ. ಇಷ್ಟಕ್ಕೂ ಅಂತಹ ಬಿಸ್ನೆಸ್ ಯಾವುದು? ಆ ಬಿಸ್ನೆಸ್ನಿಂದ ಸರಿಸುಮಾರು ಹತ್ತು ಕೋಟಿಗೂ ಮೀರಿದ ಸ್ಕ್ಯಾಮ್ ಮಾಡಿದ್ಯಾರೋ? ಬಹುಕೋಟಿ ಸ್ಕ್ಯಾಮ್ ಮಾಡಿದವರ ವಿರುದ್ಧ ಜನರು ದೂರು ಕೊಟ್ಟರು ಯಾಕೆ ಅಂತಹವರ ವಿರುದ್ಧ ಕಾನೂನು ಕ್ರಮ ಆಗ್ತಿಲ್ಲ ಎನ್ನುವ ಬಗ್ಗೆನೂ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಸ್ನೇಹಿತರೆ, ಈ ಫೋಟೋದಲ್ಲಿ ಇರೋ ವ್ಯಕ್ತಿ ಹೆಸರು ಮುಬಾರಕ್ ಶಬ್ಬೀರ್ ಅಹಮದ್ ಬಾಗವಾನ್. ಈತ Excess Grow L L P ಹೆಸರಿನಲ್ಲಿ ಟ್ರೇಡಿಂಗ್ ಹಾಗೂ ಡೆವಲಪರ್ಸ್ ಎಂಬ ಕಂಪನಿಯನ್ನ ಬೆಳಗಾವಿಯ ಅಜಂ ನಗರದಲ್ಲಿ ಸ್ಥಾಪನೆ ಮಾಡ್ತಾನೆ. ಈ ಕಂಪನಿ ಶುರು ಮಾಡಿದಾಗ ಬೆಳಗಾವಿಯ ಗ್ರಾಮೀಣ ಕ್ಷೇತ್ರದ ಶಾಸಕರಾದಂತಹ lakshmi hebbalkar ಅವರನ್ನ ಭೇಟಿ ಮಾಡಿ ತಮ್ಮ ಕಂಪನಿ ಓಪನಿಂಗಿಗೆ ಆಹ್ವಾನ ನೀಡ್ತಾನೆ. ಅಷ್ಟೇ ಅಲ್ಲ, ಬೆಳಗಾವಿಯ ಉತ್ತರ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಫಿರೋಜ್ ಶೇಟ್ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾನೆ. ಹೀಗೆ ಆಹ್ವಾನ ಮಾಡೋಕೆ ಹೋದಾಗ ಅವರೊಟ್ಟಿಗೆ ಈ ಮುಬಾರಕ್ ಶಬ್ಬೀರ್ ಅಹಮದ್ ಬಾಗ್ವಾನ್ ಫೋಟೋ ಕೂಡ ತೆಗೆಸ್ಕೊಳ್ತಾನೆ. ಇನ್ನು Excess Grow L L P ಕಂಪನಿಯ ಓಪನಿಂಗ್ ಸೆರೆಮನಿಗೆ ಬಂದಂತಹ ಮಾಜಿ ಶಾಸಕರಾದಂತಹ ಫಿರೋಜ್ ಶೆಟ್ ಅವರು ಈ ಕಂಪನಿಯಲ್ಲಿ ತಾವು ಕೂಡ ಗ್ರಾಹಕರಾಗಿ ಎರಡು ಲಕ್ಷ ರೂಪಾಯಿಯನ್ನ ಚೆಕ್ ಮೂಲಕ ಹೂಡಿಕೆ ಮಾಡ್ತಾರೆ. ಇಷ್ಟಕ್ಕೂ ಈ Excess Grow L L P trading and developers company ಶುರು ಮಾಡಿದ ಬಿಸ್ನೆಸ್ ಯಾವುದು ಗೊತ್ತಾ? ಅದುವೇ ಮನಿ ಡಬಲ್ ಬಿಸ್ನೆಸ್. ಸ್ನೇಹಿತರೆ, ಗ್ರಾಹಕರು ಒಂದು ಲಕ್ಷ ಹೂಡಿಕೆ ಮಾಡಿದ್ರೆ ಅವರಿಗೆ ಕಂಪನಿ ಎರಡು ಲಕ್ಷ ನೀಡುತ್ತೆ. ಎರಡು ಲಕ್ಷ ಹೂಡಿಕೆ ಮಾಡಿದ್ರೆ ಅವರಿಗೆ ನಾಲ್ಕು ಲಕ್ಷ ನೀಡುತ್ತೆ. ಹೀಗೆ ನೀಡುವ ಹಣವನ್ನ ಕಂತುಗಳ ರೂಪದಲ್ಲಿ ಒಂದಷ್ಟು ತಿಂಗಳುಗಳವರೆಗೂ ಕಂಪನಿ ಗ್ರಾಹಕರಿಗೆ ಹಣ ಪಾವತಿಸುತ್ತೆ. ಇದನ್ನೇ ಮನಿ ಡಬಲ್ ಬಿಸ್ನೆಸ್ ಅಂತ ಕರೆಯೋದು. ಇಂತಹದ್ದೇ ಮನಿ ಡಬಲ್ ಬಿಸ್ನೆಸ್ ಅನ್ನ Excess Grow L L P trading and developers company ಶುರು ಮಾಡಿರುತ್ತೆ. ಇಂತಹ ಆಶ್ವಾಸನೆಯನ್ನೇ ಈ ಕಂಪನಿ ಎಂಡಿ ಆದಂತಹ ಮುಬಾರಕ್ ಶಬ್ಬೀರ್ ಅಹಮದ್ ಬಾಗ್ವಾನ್ ಗ್ರಾಹಕರಿಗೆ ನೀಡ್ತಾನೆ. ಹೀಗೆ ಮನಿ ಡಬಲ್ ಬಿಸ್ನೆಸ್ ಶುರು ಮಾಡಿದ ಮುಬಾರಕ್ ಶಬ್ಬೀರ್ ಅಹಮದ್ ಬಾಗ್ವಾನ್ ಕೇವಲ ಒಂದೇ ವರ್ಷದಲ್ಲಿ, ಅಂದ್ರೆ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಮೂವತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಮೂವತ್ತರ ಅವಧಿಯಲ್ಲಿ ಬರೋಬ್ಬರಿ ಕೋಟಿಗೂ ಮೀರಿ ಹಣ ಸಂಗ್ರಹ ಮಾಡ್ತಾರೆ. ಆ ಹಣ ಕೂಡ ಬ್ಯಾಂಕ್ ಆಫ್ ಬರೋಡಾ ಹಾಗೂ ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿದ್ದ ಕಂಪನಿಯ ಖಾತೆಗೆ ಜಮೆಯಾಗಿರುತ್ತೆ. ಇನ್ನು ಗ್ರಾಹಕರು Excess L L P trading and developers ಕಂಪನಿಯಲ್ಲಿ ಹೂಡಿಕೆ ಮಾಡಿದ ಹಣಕ್ಕೆ ಬಡ್ಡಿ ಸಮೇತ ಮನಿ ಡಬಲ್ ಆಗಿ ಕೊಡೋದಾಗಿ ಗ್ಯಾರಂಟಿ ರಸೀದಿ, ಪ್ರಾಮಿಸರಿ ನೋಟ್, ಎಫ್ ಡಿ ರಸೀದಿ ಹೀಗೆ ಹಲವು ದಾಖಲೆಗಳನ್ನ ಗ್ರಾಹಕರಿಗೆ ಕಂಪನಿ ಎಂ ಡಿ ಮುಬಾರಕ್ ಶಬ್ಬೀರ್ ಅಹಮದ್ ಬಾಗ್ವಾನ್ ನೀಡಿರ್ತಾನೆ. ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟ ಮೇಲೆ ಹೂಡಿಕೆದಾರರ ಸಂಖ್ಯೆ ಕ್ರಮೇಣವಾಗಿ ಜಾಸ್ತಿಯಾಗುತ್ತೆ. ರೈತಾಪಿ ವರ್ಗದ ಜನರು ಕೂಡ ಈ ಕಂಪನಿಯಲ್ಲಿ ಹೂಡಿಕೆ ಮಾಡ್ತಾರೆ. ಎರಡು ಮೂರು ವರ್ಷದಲ್ಲಿ Excess L L P trading and developers ಕಂಪನಿಯಲ್ಲಿ ಗ್ರಾಹಕರು ಸರಿಸುಮಾರು ಹತ್ತು ಕೋಟಿಗೂ ಅಧಿಕ ಹಣವನ್ನ ಹೂಡಿಕೆ ಮಾಡ್ತಾರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಂಪನಿಯಲ್ಲಿ ಜನರು ಹೂಡಿಕೆ ಮಾಡೋಕೆ ಮುಬಾರಕ್ ಶಬ್ಬೀರ್ ಅಹಮದ್ ಬಾಗ್ವಾನ್ ಏನೆಲ್ಲಾ ಗಿಮಿಕ್ ಮಾಡಬೇಕು ಅವನ್ನೆಲ್ಲವನ್ನ ಮಾಡಿರ್ತಾನೆ. ಪುಣೆಯಿಂದ ಮೋಟಿವೇಶನಲ್ ಸ್ಪೀಕರ್ ಅನ್ನ ಕರೆಸಿ ಕಾರ್ಯಕ್ರಮ ಮಾಡಿಸಿರ್ತಾನೆ. ಮೇಲಿಂದ ಮೇಲೆ ಹೆಚ್ಚು ಹೆಚ್ಚು ಜನರನ್ನ ಸೆಳೆಯೋಕೆ ಹಲವು ಮೀಟಿಂಗ್ಸ್ ಮಾಡ್ತಾನೆ. ಅದಕ್ಕಾಗಿಯೇ ಲೀಡರ್ಸ್ ಆದಂತಹ ಮೋಮಿನ್, ಸಾಗರ್ ಚೌಗಲ ಹಾಗೂ ಶಿವಕುಮಾರ್ ಕೆರೋಜಿ ಹಾಗೂ ಮ್ಯಾನೇಜರ್ ಆಗಿ ದ್ಯಾವ್ಲತ್ ರಾಯ ಪಾಟೀಲ್ ಎನ್ನುವವರನ್ನ ಎಂ ಡಿ ಮುಬಾರಕ್ ನೇಮಕ ಮಾಡಿಕೊಳ್ತಾನೆ. ಇವರು ತಮ್ಮ ಲೋಕಲ್ ನೆಟ್ವರ್ಕ್ ಬಳಸಿ ಮೊದಲಿಗೆ ಶಿಕ್ಷಕ ವರ್ಗದವರನ್ನ ಸೆಳೆದ್ರು. ಇವರ ಮಾತಿಗೆ ಮರುಳಾದ ಸಾಕಷ್ಟು ಶಿಕ್ಷಕರು ಒಬ್ಬೊಬ್ಬರು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಹೂಡಿಕೆ ಮಾಡಿದ್ರು. ಶಿಕ್ಷಕರೇ ಹೂಡಿಕೆ ಮಾಡಿರೋದು ನೋಡಿ ರೈತಾಪಿ ವರ್ಗದ ಜನರು, ಮಧ್ಯಮ ವರ್ಗದ ಜನರು ಕೂಡ ಈ ಎಕ್ಸೆಸ್ ಎಲ್ ಎಲ್ ಪಿ ಕಂಪನಿಯಲ್ಲಿ ತಮ್ಮ ತಮ್ಮ ಚಿನ್ನವನ್ನ ಅಡ ಇಟ್ಟು ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿದ್ರು. ಹೀಗೆ ಹೂಡಿಕೆ ಮಾಡಿದ ಹಣ ಬರೋಬ್ಬರಿ ಹತ್ತು ಕೋಟಿಗೂ ಮೀರಿತ್ತು. ಇನ್ನು ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದವರಿಗೆ ಪ್ರಾರಂಭದಲ್ಲಿ ತಿಂಗಳ ತಿಂಗಳ ಕಂತುಗಳ ರೂಪದಲ್ಲಿ ಸ್ವಲ್ಪ ಸ್ವಲ್ಪ ಹಣ ಕೊಟ್ರು. ಆದ್ರೆ ಕೆಲ ತಿಂಗಳ ನಂತರ ಹಣ ಕೊಡೋದೇ ನಿಲ್ಲಿಸಿ ಬಿಟ್ರು. ಕನಿಷ್ಠ ಪಕ್ಷ ಹೂಡಿಕೆ ಮಾಡಿದಷ್ಟು ಹಣ ಕೂಡ ಗ್ರಾಹಕರಿಗೆ ವಾಪಸ್ ನೀಡಲಿಲ್ಲ.
ಆಗ ಗ್ರಾಹಕರು ಇದ್ಯಾಕೆ ಹಣ ಕೊಡ್ತಿಲ್ಲ ಅಂತ ಕಂಪನಿ ಎಂ ಡಿನ ಕೇಳೋಕ್ ಹೋದ್ರೆ ಮೊದಲೆಲ್ಲ ಅದು ಇದು ಅಂತ ಸಬೂಬು ಹೇಳಿ ಜನರನ್ನ ಕನ್ವಿನ್ಸ್ ಮಾಡಿ ಕಳುಹಿಸುತ್ತಿದ್ರು. ಹೀಗೆ ಒಂದೆರಡು ವರ್ಷ ಆದ ಮೇಲೆ ಗ್ರಾಹಕರು ಹಣ ಕೇಳೋಕೆ ಎಂ ಡಿ ಬಳಿ ಹೋದ್ರೆ ಗ್ರಾಹಕರಿಗೇನೆ ಧಮಕಿ ಹಾಕೋಕೆ, ಜೀವ ಬೆದರಿಕೆ ಹಾಕೋಕೆ ಶುರು ಮಾಡಿದ್ರು. ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿದ ಗ್ರಾಹಕರು ತಮಗೆ ಆಗಿರುವ ಈ ಮೋಸದ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ರು. ಯಾವುದೇ ಪ್ರಯೋಜನ ಆಗಿಲ್ಲ, ಆಗಲೂ ಇಲ್ಲ. ಸಾಲದಕ್ಕೆ ಬೆಳಗಾವಿಯ ಜಿಲ್ಲಾಧಿಕಾರಿಗೂ ಈ Excess Grow L L P trading and developers company M D Mubarak Shabbir Ahmed Bagwan ವಿರುದ್ಧ ದೂರು ನೀಡಿದ್ರು. ಸ್ನೇಹಿತರೆ, ಈ Mubarak Shabbir Ahmed Bagwan Excess Grow L L P company ಮೂಲಕ ಜನರಿಗೆ ಪಂಗನಾಮ ಹಾಕಿದ ಹಣದಲ್ಲೇ ಐದು ಕೋಟಿಗೂ ಮೀರಿದ ವೆಚ್ಚದಲ್ಲಿ ಭವ್ಯ ಬಂಗಲೆ ನಿರ್ಮಿಸಿದ್ದಾನೆ. ಐಷಾರಾಮಿ ಕಾರುಗಳನ್ನ ಖರೀದಿಸಿ ರಾಜ ರೋಷವಾಗಿ ಓಡಾಡ್ತಿದ್ದಾನೆ. ಆದ್ರೆ ಅವನನ್ನ ಪೊಲೀಸರಾಗ್ಲಿ, ತನಿಖೆ ಮಾಡಬೇಕಾದ ಅಧಿಕಾರಿಗಳೇ ಆಗ್ಲಿ ಇಲ್ಲಿಯವರೆಗೂ ವಿಚಾರಣೆ ಮಾಡೋದಿರ್ಲಿ, ಟಚ್ ಕೂಡ ಮಾಡಿಲ್ಲ, ಮಾಡ್ತಿಲ್ಲ. ಇತ್ತ Excess Grow L L P ಕಂಪನಿಯಲ್ಲಿ ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿದ ಗ್ರಾಹಕರು ಮಾತ್ರ ತಮ್ಮ ಹಣಕ್ಕಾಗಿ ಎಂ ಡಿ ಮನೆಯ ಸುತ್ತ ಚಪ್ಪಲಿ ಸವಿಯುವಂತೆ ಅಲಿಯುತ್ತಿದ್ದಾರೆ. ತಮಗಾದ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕೆಂದು ಕಳೆದ ಎರಡು ಮೂರು ವರ್ಷ ಗ್ರಾಹಕರು ಹೂಡಿಕೆ ಮಾಡಿದ ಹತ್ತು ಕೋಟಿಗೂ ಮೀರಿದ ಹಣವನ್ನ ಎಂ ಡಿ ಮುಬಾರಕ್ ಗೊಳಂ ಮಾಡಿ ಎಸ್ಕೇಪ್ ಆಗಿದ್ದಾನೆ ಎನ್ನುವುದು ಪಾಪ ಗ್ರಾಹಕರು ಮಾಡ್ತಿದ್ದಾರೆ. ಒಟ್ಟಲ್ಲಿ Excess Grow L L P company M D Mubarak Shabbir Ahmed Bagwan ಮಂತ್ರಿ lakshmi hebbalkar, ಮಾಜಿ ಎಂ ಎಲ್ ಎ ಫಿರೋಜ್ ಶೇಟ್ನಂತಹ ನಾಯಕರ ಜೊತೆ ಫೋಟೋ ತೆಗೆಸಿಕೊಂಡು ಆ ಫೋಟೋಗಳನ್ನ ಜನರಿಗೆ ತೋರಿಸಿ ಆ ಲೀಡರ್ ಗೊತ್ತು, ಈ ಲೀಡರ್ ಗೊತ್ತು ಅಂತ ಜನರನ್ನ ನಂಬಿಸಿ ಹತ್ತು ಕೋಟಿಗೂ ಮೀರಿದ ಬಿಗ್ ಸ್ಕ್ಯಾಮ್ ಮಾಡಿದ್ದಾನೆ. ಮುಬಾರಕ್ ಮಾಡಿದಂತಹ ವಂಚನೆಯ ವಿರುದ್ಧ ಜನರು ದೂರು ಕೊಟ್ಟರು ಯಾಕೆ ವರ್ಷಗಳೇ ಉರುಳಿದ್ರು ತನಿಖೆಯಾಗಿಲ್ಲ? ನೊಂದ ಗ್ರಾಹಕರಿಗೆ ಯಾಕೆ ಅವರ ಹಣ ವಾಪಸ್ ಕೊಡಿಸೋಕೆ ಪೊಲೀಸರು ಮುಂದಾಗ್ತಿಲ್ಲ? Excess Grow L L P ಕಂಪನಿಯಲ್ಲಿ ಹೂಡಿಕೆ ಮಾಡಿರೋ ಗ್ರಾಹಕರಿಗೆ ಏಕೆ ನ್ಯಾಯ ಸಿಗ್ತಿಲ್ಲ ಎನ್ನುವುದೇ ಸದ್ಯ ಕಾಡುತ್ತಿರೋ ಪ್ರಶ್ನೆ. ನಾವು ರಾಜ್ಯದ ಜನಕ್ಕೆ ಹೇಳೋದಿಷ್ಟೇ, ನಿಮ್ಮ ಹಣವನ್ನ ಡಬಲ್ ಮಾಡ್ತೀವಿ ಅಂತ ಹೇಳ್ಕೊಂಡು ಬರೋ ಇಂತಹ ಫ್ರಾಡ್ ಕಂಪನಿಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಮನಿ ಡಬಲ್ ಬಿಸ್ನೆಸ್ ಅಂತ ಹೇಳ್ಕೊಂಡು ಬರೋರು ಜನರನ್ನ ನಯವಾಗಿ ವಂಚಿಸಿ ಕೋಟಿಗಟ್ಟಲೆ ಕೊಳ್ಳೆ ಹೊಡಿತಾರೆ. ಅಂತಹ ಫ್ರಾಡ್ಗಳು ಹೇಳೋ ಬಣ್ಣ ಬಣ್ಣದ ಮಾತುಗಳಿಗೆ ಜನರು ಮರಳಾಗಬೇಡಿ. ನೀವು ಕಷ್ಟಪಟ್ಟು ಗಳಿಸಿರೋ ಲಕ್ಷಾಂತರ ಹಣವನ್ನ ಇಂತಹ ಫ್ರಾಡ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ಮೋಸ ಹೋಗಬೇಡಿ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.